ಕರ್ಣನು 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 ಬಂಡಿಯನು ಕರ್ಣನು ಕರ್ಣನು ಬಂಡಿಯನು ನಾ ಹೊಡೆವುದು ದುನ್ನಿದೆ ಅಹುದೆನ್ನು ನಾ ಹೊಡೆವುದು ನಾ ಹೊಡೆವುದು ದುನ್ನೀತಿ ಅಹುದು ಏನು ಎನ್ನವ ಗುಣವ ಶೋಧಿಸುವ ಎನ್ನವ ಗುಣವ ಎನ್ನವ ಗುಣವ ಶೋಧಿಸುವ ನವನಸ್ವವನ್ನು ನಡೆಸುವೆ ಏಕೆ ಎನ್ನವ ಗುಣವ ಶೋಧಿಸುವ ಒಂದು ನಡೆಸುವೆ ನವನಸ್ವವನ್ನು ನವನಸ್ವವನ್ನು ನಡೆಸುವೆ ಏಕೆ ಪರಾಗ. ಆ ಆ ಎನ್ನವ ಗುಣವ ಶೋಧಿಸುವ ನವನಸ್ವವನ್ನು ನಡೆಸುವೆ ಏಕೆ ಪರಾಗೆ ನವನಸ್ವವನ್ನು ನಡೆಸುವೆ ಏಕೆ ಪರಾಗೆ.
ಎನ್ನ
ನಿನ್ನನ್ನು ಕಂಡಾಗ ನಮ್ಮ ಒಂದು ಸಂತೋಷ ಏನ್ ಗೊತ್ತುಂಟ?
ಏನು?
ಕೌರವ ಸೇನೆಯಲ್ಲಿ ಇದ್ದದ್ದಕ್ಕೆ ಸಾರ್ಥಕ ಆಯ್ತು ನೋಡಿ.
ಹಾ,
ಈ ವಯಸ್ಸಿಗೆ ಕೌರವನ ಜಾಪನ್ನು ಬಿಡ್ಲಿಲ್ಲ ಅಂತಂದ್ರೆ ಅದು ಸಂತೋಷ ಆಗುದು ನಮಗೆ.
ಯಾಕೆ ಕೇಳಿ?
ಯಾಕೆ?
ನಮ್ಮ ಮೂಲ ಬಂಡವಾಳವೇ ಅದಾದ್ರಿಂದ ಅದನ್ನು ಬಿಟ್ಟು ವ್ಯವಹಾರ ಇಲ್ಲ.
ಹಾ,
ಬೇರೆ ಎಲ್ಲ ಹೊಸ ಸೇರ್ಪಡೆ ಮಾಡುವುದಷ್ಟೇ.
ಮಾಡಬೇಕು, ಹಳೆತನ ಬಿಡಬಾರ್ದು
ಆದ್ರೆ ಅಷ್ಟೇ. ಮತ್ತೆ ಎಲ್ಲ ದಿವಸವೂ ಅಷ್ಟೇ ಬೇಕು ಅಂತಲ್ಲ.
ಅಲ್ಲ.
ಸಂದರ್ಭ, ವ್ಯಕ್ತಿ, ಕ್ಷೇತ್ರ, ಆಮೇಲೆ ಪ್ರತಿಕ್ರಿಯೆ, ಇದನ್ನ ಗಮನಿಸಿ ನಮ್ಮ ವ್ಯವಹಾರ.
ಹಾಗಿದ್ದರೆ ಮಾತ್ರ ಬೆಳವಣಿಗೆಯಲ್ಲಿ ನಾವು ಎಷ್ಟು ಎತ್ತರಕ್ಕೆ ಬೇಕಾದರೂ ಹೋಗ್ಬೋದು.
ಈ ದಿವಸ ಬಹಳ ಜಾಗೃತನಾಗಿ ವ್ಯವಹರಿಸ್ತಾ ಇದ್ದೇನೆ. ಯಾಕೆ?
ಯಾಕೆ?
ಎದುರುಗಡೆ ಇದ್ದವಷ್ಟೇ ಅಪಾಯದವ ಎನ್ನುವುದು ನನಗೆ ಗೊತ್ತಿದ್ದದ್ರಿಂದ. ನಿನ್ನ ಕುರಿತಾಗಿ ನಾವು ಕೇಳದೇ ಇದ್ದವರೇನಲ್ಲ, ತಿಳಿಯದೇ ಇದ್ದವರೇನಲ್ಲ. ರಣಕ್ಷೇತ್ರದಲ್ಲಿ ಪರಸ್ಪರರ ಮುಖಾಮುಖಿ ಎನ್ನುವುದು ಪ್ರಥಮ ಆಗಿರಬಹುದು ಬಿಟ್ಟರೆ ವಿಷಯ ಸಂಗ್ರಹಣೆಗೆ ನನ್ನದ್ದು ನಿಮಗೆ ಹೊಸ್ತಲ್ಲ, ನಿಮ್ಮ ವಿಷಯ ನನಗೆ ಹೊಸ್ತಲ್ಲ.
ಅಲ್ಲ.
ಆದರೆ ಬಹಳ ವಿಶೇಷವಾದಂತಹ ಸಂದರ್ಭ ಇದು. ಯಾಕೆ ಕೇಳಿದರೆ ಸಾರಥಿಗಳ ಉಭಯರ ಸಂಭಾಷಣೆ.
ಯಾಕೆ ಇದುವರೆಗೆ ಆಗತ್ತಿಲ್ಲ?
ಕುರುಕ್ಷೇತ್ರದ ಯುದ್ಧ ನಡೆಯುವುದಕ್ಕೆ ಪ್ರಾರಂಭವಾಗಿ ದಿನಗಳು 17.
17.
ಇಲ್ಲಿಯವರೆಗೆ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಆಗಮಿಸಿದ್ದಾರೆ, ಹೋರಾಟವನ್ನು ನಡೆಸಿದ್ದಾರೆ. 10 ದಿವಸಗಳ ಪರ್ಯಂತರವಾಗಿ ಭೀಷ್ಮಾಚಾರ್ಯರು ಹೋರಾಟವನ್ನು ನಡೆಸಿ ಆಮೇಲೆ ಶರಶಯ್ಯೆಯಲ್ಲಿ ಒರಗಿದರು.
ಹಾ, ಮಲಗಿದೆ ಹೇಳಿ.
ಆಲೋಚನೆ ಮಾಡಿ, ಬಹುಶಃ 10 ದಿವಸ ಯುದ್ಧ ಮಾಡಿದ ಭೀಷ್ಮಾಚಾರ್ಯರಿಗೂ ಅವರ ರಥದ ಸಾರಥಿ ಯಾರು ಅಂತ ಕೇಳಿದ್ರೆ ಪಕ್ಕನೆ ಉತ್ತರ ಕೊಡ್ಲಿಕ್ಕೆ ಕಷ್ಟ ಆಗಬಹುದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಸಾರಥಿಗೆ ಮಹತ್ವ ಬಂದದ್ದು ಇಲ್ಲವೇ ಇಲ್ಲ.
ಇಲ್ವೇ?
ಅಲ್ಲೇನಿದ್ದರೂ ಸೇನಾಧಿಪತಿಗೆ ಮಹತ್ವ.
ಹ್ಮ್ ಹ್ಮ್
ಆದ್ದರಿಂದಲೇ ಅಂತಹ ಮಹತ್ವ ಎನ್ನುವುದು ಆ ದಿವಸ ಬರಲಿಲ್ಲ. ಈಗ ಹಾಗಲ್ಲ. ಆ ಕಡೆಯಲ್ಲಿ ನರನ ಸಾರಥಿಯಾಗಿ ನೀವು, ಕರ್ಣನಿಗೆ ಸಾರಥಿಯಾಗಿ ನಾನು.
ಭೀಷ್ಮಾಚಾರ್ಯರು ರಣಕ್ಷೇತ್ರದಲ್ಲಿ ತನ್ನ ಸಾರಥಿಯ ನೆನಪು ಮಾಡದೇ ಇದ್ರು ಸರ್ವರ ಮುಂಭಾಗದಲ್ಲಿ ಹೇಳಿದ್ದಾರೆ, ಸೂತನ ಬಲಮೇಲು ಪಾರ್ಥನನ್ನ ಜಾಡಿಸುವುದು ಕಷ್ಟ.
ಹೇಳಿದ್ದಾರೆ.
ಆ ಸೂತನೊಬ್ಬ ರಣಕೌಶಲ್ಯವನ್ನು ಹೊಂದಿದವನಾದ್ದರಿಂದ ಹೇಗೆ ಬೇಕು ಹಾಗೆ ರಥವನ್ನು ನಡೆಸುವುದರ ಮುಖೇನ ನಾ ಪ್ರಯೋಗಿಸಿದ ಒಂದು ಒಂದು ಪಾರ್ಥನಿಗೆ ತಾಗದೇ ಇದ್ದ ಹಾಗೆ ರಥವನ್ನು ನಡೆಸುತ್ತಾ ಇದ್ದಾನೆ ಎನ್ನುವ ಹಾಗೆ ಬೆಕ್ಕಸ ನನಗಾಗಿ ಆಮೇಲೆ ಮಾಡಿದ್ದಾನೆ ಅಂತ ಗೊತ್ತುಂಟು ನಿಮಗೆ.
ಹಾ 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 ಗೊತ್ತಪ್ಪ.
ಹ್ಮ್ ಹ್ಮ್
ಅದಕ್ಕಿಂತಲೂ ಭೀಷ್ಮಾಚಾರ್ಯರು ಕರ್ಣನನ್ನ ನಿರಾಕರಿಸಿದರು, ಮಾತ್ರ ಅಲ್ಲ ತಿರಸ್ಕರಿಸಿದರು.
ಹೌದು, ಅರ್ಧರಥಿಕ ಎನ್ನುವ ಹಾಗೆ.
ಕೆಲವು ಬಾರಿ ಹಾಗೆ ಅವ ಯಾರು ಎನ್ನುವುದು ಪ್ರಧಾನ ಅಲ್ಲ.
ಹ್ಮ್
ಈ ದೊಡ್ಡವರನ್ನು ಆಕ್ಷೇಪಿಸುವುದಕ್ಕೆ ಪ್ರಾರಂಭ ಮಾಡಿದ್ನು ಅವನು ತೇಜೋವಧೆ ದೊಡ್ಡವರು ಮಾಡದೆ ಬಿಡುವುದೇ ಇಲ್ಲ.
ಹಾ, ಹೌದೌದು, ಅದ್ಯಾ
ಒಂದು ಅವನ ಜೊತೆ ನಾವು ಬರುವುದಿಲ್ಲ ಅಂತ ಹೇಳ್ತಾರೆ, ಅದಲ್ಲ ಇದ್ರೆ ಅವನಿದ್ದಲ್ಲಿ ನಾವು ಬರುವುದಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಬಹುಶಃ ಹೀಗಿರ್ಬೇಕು.
ಅಲ್ಲದೆ ಇದ್ರೆ ಏನಾದರೂ ಪ್ರಯತ್ನ ಮಾಡಿ ಮುಖಂಡನನ್ನಾದ್ರೂ ಹಿಡಿದು ಆ ದಿವಸ ಮಟ್ಟಿಗೆ ಅವನ ಬರ್ತಾ ಇದ್ದಷ್ಟಾದ್ರೂ ಮಾಡ್ಕೊಳ್ತಾರೆ.
ಅದಕ್ಕೆ ಕಾರಣ ಹೀಗಿರಬಹುದು.
ಹೇಗೆ?
ದೊಡ್ಡವರ ಮುಂದೆ ಸಣ್ಣವರಾಗಿ ವ್ಯವಹರಿಸಬೇಕಾದ ಪರಿಜ್ಞಾನ ಅವರಿಗೆ ಇಲ್ಲದೇ ಇರುವುದರಿಂದ ಮತ್ತೆ ಯಾಕೆ ಸುಮ್ಮನೆ ಕೆಸರಿಗೊಂದು ಕಲ್ಲಾಕಿ ನಮ್ಮ ಶುಭ್ರವಸನವನ್ನು ಕೊಳೆ ಮಾಡಿಕೊಳ್ಳುವುದು ಎನ್ನುವ ಕಾರಣಕ್ಕಾಗಿ ದೂರ ಇದ್ದರೂ ಇರಬಹುದು.
ಹಾ, ವಸ್ತುಸ್ಥಿತಿಯನ್ನು ಮನಗಂಡು ವಿರೋಧಿಸುವುದಕ್ಕೆ ದೊಡ್ಡವ ಸಣ್ಣವ ಎನ್ನುವ ಭೇದ ಇಲ್ಲ.
ಹಾಗಂತ ಗೌರವ ಬಿಡುವುದಕ್ಕಾಗುವುದಿಲ್ಲ.
ವಿಷಯ ಪ್ರತಿಪಾದನೆಯಲ್ಲಿ ಸಾಮರ್ಥ್ಯ ಉಂಟು ಅಂತಾದ್ರೆ ಯಾರು ಯಾರನ್ನು ಆಕ್ಷೇಪಿಸಬಹುದು, ಖಂಡಿತ.
ಆ ಸಾಮರ್ಥ್ಯ ಬೇಕು. ಹಾ ಹ್ಮ್ ಯಾಕೆ ಯಾಕೆ?
ಈಗ ನೀವು ಆಕ್ಷೇಪಿಸುವುದು ಆಧಾರರಹಿತವಾದದ್ದು, ಏನು ಪ್ರಯೋಜನ ಇಲ್ಲದೆ ಇದ್ದದ್ದು. ಅಲ್ಲದೆ ಇದ್ರೆ ಏನಯ್ಯ ಶಲ್ಯ ಭೂಪ, ನಿನ್ನ ಅಂಗೈ ಏನಯ್ಯ ಮದನ ರೂಪ. ನನ್ನಂಥ ವಯಸ್ಸಾದವನನ್ನ ಮದನ ರೂಪ ಎನ್ನುವುದಾಗಿ ಕರೆಯುವವ ಯಾರು ಕೇಳಿದ್ರೆ ಮದನ ಪಿತ.
ಹೌದು,
ಇದು ವಿಡಂಬನೆ ಅಲ್ಲದೆ ಇನ್ನೇನು?
ಯಾಕೆ?
ನೀನು ನನ್ನ ಸೌಂದರ್ಯವನ್ನು ನೋಡಿ ಹೊಗಳಿದ್ದಲ್ಲ, ಮತ್ತೆ ನನ್ನ ಸೌಂದರ್ಯದ ಕುರಿತಾಗಿ ಒಂದು ರೀತಿ ಹಾಸ್ಯ ಮಾಡಿದ್ದು ಎನ್ನುವುದನ್ನ ತಿಳಿಯದೇ ಇದ್ದವನೇನು ಶಲ್ಯ ಭೂಪತಿ ಅಲ್ಲ.
ಯಾಕೋ
ನೀನು ಮಾಡಿದ ಕೆಲಸ ಹೇಗಾಯಿತು?
ಹೇಗೋ?
ಗಾಜಿನ ಮನೆಯಲ್ಲಿ ನಿಂತುಕೊಂಡು ಹುಲ್ಲಿನ ಮನೆಯಲ್ಲಿ ಇರುವವರ ಮೇಲೆ ಕಲ್ಲು ಎಸೆದ ಹಾಗಾಯಿತು.
ಹ್ಮ್ ಹ್ಮ್
ನಮ್ಮ ಕಾಲು ಬುಡದಲ್ಲಿ ಕೊಳೆತು ಬಿದ್ದಿರುವಂತಹ ಕುಂಬಳಕಾಯಿಯನ್ನು ನೋಡದೆ ಎದುರುಗಡೆ ಇದ್ದವನ ಸಾಸಿವೆ ಕಾಳು ಕೊಳೆತದ್ದನ್ನು ಎತ್ತಿ ತೋರಿಸಿದ ಹಾಗಾಯಿತು.
ಹ್ಮ್ ನಮಗೊಂದು ಅಭ್ಯಾಸ, ನಾವು ಹಾಳಾದ್ರೂ ತೊಂದರೆ ಇಲ್ಲ, ಎದುರಿದ್ದವರು ಒಳ್ಳೆದಾಗ್ಲಿ ಎನ್ನುವ ಕಾರಣಕ್ಕಾಗಿ ಅವರದನ್ನು ಎತ್ತುವ ಪ್ರಯತ್ನ ಮಾಡುದು.
ಏನು? ಹಾ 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 ಹಾ. ಹಾಗಂತ ಇಷ್ಟುವರೆಗೆ ನೀ ಹಾಳು ಮಾಡ್ಕೊಂಡು ಯಾರನ್ನು ಒಳ್ಳೇದು ಮಾಡಿದ್ ನಾವೇನು ಕೇಳಿ.
ಹಾಗಾದ್ರೆ ಯೋಚನೆ ಮಾಡು, ನಾ ಹಾಳಾಗ್ಲಿಲ್ಲ ಎನ್ನುವುದು ಸತ್ಯ ಇಲ್ಲ, ನಮ್ಮಲ್ಲಿ ಏನು ಕೊಡಿಲಿಲ್ಲ ಅಂತ ಆಯ್ತು.
ಮತ್ತೆ ಒಬ್ಬನ ವಿಷಯವನ್ನು ನಾವು ಆಕ್ಷೇಪಿಸಬೇಕು ಅಂತಾದ್ರೆ ನಮ್ಮಲ್ಲಿ ನೈತಿಕವಾಗಿ ಎಲ್ಲವೂ ಪರಿಪೂರ್ಣವಾಗಿರಬೇಕು.
ಹ್ಮ್
ಅದು ನಿನ್ನಲ್ಲಿ ಉಂಟು ಅಂತ ಕೇಳಿದ್ರೆ ಕೇವಲ ಕರ್ಣನ ಬಂಡಿಯನ್ನು ನಾನು ನಡೆಸುತ್ತಾ ಇರುವುದೇ ಹೀನ ಕಾರ್ಯ, ಇದು ನಿಮ್ಮಂತವರಿಗೆ ಸರಿಯಾದದ್ದಲ್ಲ ಅಂತ ಹೇಳ್ತಾ ಇದೆಯಲ್ಲ, ಹೇಳುವ ನಿನಗೆ ನೈತಿಕತೆ ಉಂಟಾ?
ಕಳೆದುಕೊಂಡು ಹ್ಮ್ ಹೌದು. ಹ್ಮ್ ಹ್ಮ್ ಯಾಕಿಲ್ಲ?
ನಾನು ಒಬ್ಬ ಭೂಪಾಲ, ನೀನು ಹಾಗಲ್ಲ, ನೀನು ಗೋಪಾಲ. ಗೋಪಾಲನಾಗಿರುವಂತಹ ನೀನು ಕೇವಲ ಗೋಪಾಲನ ಕೇಳಿದ್ರೆ ಅದು ಅಲ್ಲ, ಈ ಲೋಕವನ್ನೇ ಪರಿಪಾಲಿಸುವ ಎನ್ನುವುದಾಗಿ ನಿನ್ನನ್ನೆಲ್ಲ ಕೊಂಡಾಡುವುದು
ಹ್ಮ್ ದೇವೇಂದ್ರನ ಗೋವಿಂದರಾಜ ಪಟ್ಟಾಭಿಷೇಕ ಮಾಡಿದ್ದಾನೆ ಗಿರಿ ಪೂಜೆಯ ಪ್ರಕರಣದಲ್ಲಿ.
ಹೌದಲ್ಲ? ನಾವೆಲ್ಲ ಒಂದು ಸೀಮಿತವಾದಂತಹ ಪ್ರದೇಶಕ್ಕಷ್ಟೇ ಭೂಪಾಲ.
ಹ್ಮ್
ಈ ಲೋಕವನ್ನೇ ಭೂತಳವನ್ನೇ ಪಾಲಿಸುವವ ಯಾರು ಕೇಳಿದ್ರೆ ನೀನು.
ಹ್ಮ್
ನಿನ್ನಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ, ನಿನ್ನಂತಹ ಒಬ್ಬ ಹಿರಿದಾದಂತಹ ಸ್ಥಾನಪನ್ನ ವ್ಯಕ್ತಿ ನರನ ರಥವನ್ನು ನಡೆಸುವುದು ಇದು ಸರಿಯಾ?
ಕರ್ಣನ ರಥವನ್ನು ನಾನು ನಡೆಸುವುದು ತಪ್ಪೇ ಹೌದು ಅಂತಾದ್ರೆ, ಹೀನವೃತ್ತಿಯೇ ಹೌದು ಅಂತಾದ್ರೆ, ಕೇವಲ ನರನಾಗಿರುವಂತಹ ಅರ್ಜುನನ ರಥದಲ್ಲಿ ಸಾರಥ್ಯವನ್ನ ನೀನು ಕೈಗೊಳ್ಳುವುದು ನಿನ್ನ ವ್ಯಕ್ತಿತ್ವಕ್ಕೂ ಇದು ಭೂಷಣ ಅಲ್ಲವೇ ಅಲ್ಲ. ಹಾಗೆ ಮಾಡಿದೆ ಅಂತಾದ್ರೆ ನೀನು ವ್ಯಕ್ತಿತ್ವವನ್ನು ಕಡಿಮೆ ಮಾಡಿಕೊಂಡ ಹಾಗೆ. ನನ್ನ ಅವಗುಣಗಳನ್ನ ಶೋಧಿಸುವ ನಿನಗೆ ತಾನು ಮಾಡಿದ್ದು ಕೀಳು ಮಟ್ಟದ ಕಾರ್ಯ ಎನ್ನುವುದರ ಅರಿವು ಯಾಕಾಗಲಿಲ್ಲ ಅಂತ ಕೇಳಿದೆ.
ನಾನು ಅದಕ್ಕೆ ಯಾಕೆ ನೀವು ಮಾಡಿಕೊಳ್ಳಿಲ್ಲ ಅಂತ ಹೇಳಿದ್ರೆ, ನಮಗೂ ನಿಮಗೂ ಹೋಲಿಕೆ ಮಾಡೋದಕ್ಕೆ ಹೊರಟರೆ ನೀವು ಬಂದ ಮಾರ್ಗ ಸರಿ.
ಯಾಕೆ ಸರಿಯಲ್ಲ?
ಧರ್ಮ.
ಧರ್ಮ.